ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಆಷಾಢ ಮಾಸ ಪ್ರಾರಂಭ ಆಗ್ತಾ ಇದೆ. ಆಷಾಢ ಮಾಸಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ವಿಡಿಯೋ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಮ್ಮ ಹಿಂದೆ ಜನಪದರು ಈ ಒಂದು ಆಷಾಢ ಮಾಸದ ಬಗ್ಗೆ ಒಬ್ಬರ ಬಾಯಿಂದ ಒಬ್ಬರಿಗೆ ಬಂದಿರುವಂಥ ಹಾಡು ಅಂತಲೇ ಹೇಳ್ಬೋದು. ಈ ಆಷಾಢ ಮಾಸದ ಒಂದು ಹಾಡು ಪ್ರತಿಯೊಂದನ್ನು ಜನಪದರು ತಮ್ಮದೇ ಒಂದು ಶೈಲಿಯಲ್ಲಿ ಅದನ್ನು ಹೇಳ್ತಾ ಬರ್ತಿದ್ದರು. ಆ ಒಂದು ಹಾಡನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ ನೋಡಿರಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಮತ್ತು ಯಾರೆಲ್ಲ ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಹಾಗೆ ಒಂದು ಹಾಡು ಹೇಗಿತ್ತು ಮತ್ತು ವಿಡಿಯೋದ ಬಗ್ಗೆ ಒಂದು ಕಾಮೆಂಟನ್ನು ಹಾಕಿರಿ. ಹೊಸದಾಗಿ ಮದುವೆ ಆದಂಥ ಹೆಣ್ಮಕ್ಳು ಗಂಡನ ಮನೆಯಿಂದ ತವ್ರ ಮನೆಗೆ ಹೋಗ್ತಾರೆ. ಅತ್ತೆ ಸೊಸೆ ಇರಬಾರ್ದು, ಈ ಥರ ಎಲ್ಲ ಇರುತ್ತಲ್ಲ, ಹಾಗಾಗಿ ಆ ಒಂದು ಹೆಣ್ಮಗಳನ್ನು ತವರಿನವರು ಕರೆಯೋಕ್ಕೆ ಬರುವಂಥದ್ದು ಈ ಒಂದು ಹಾಡಿನ ಇದು ಥೀಮ್ ನೋಡಿರಿ. ಈ ಹಾಡಿನ ಮೂಲ ಏನಪ್ಪ ಅಂದ್ರೆ ಜನಪದರು, ಜನಪದನ ಈ ಹಾಡಿನ ಒಂದು ಮೂಲ ನೋಡಿರಿ. ಯಾರು ಅದನ್ನು ರಚನೆ ಇವರೇ ಅಂತ ಇಲ್ಲ. ಹಾಡಿನ ಲಿರಿಕ್ಸು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಇರುತ್ತೆ ನೋಡಿರಿ, ಚೆಕ್ ಮಾಡ್ಕೊಳ್ರಿ. ಮತ್ತು ಹಾಡು ಈ ಹಾಡು ಆದಮೇಲೆ ಸ್ಕ್ರೀನ್ ಎಂಡಿಗೂ ಕೂಡ ಹಾಕಿರ್ತೀನಿ ನೋಡಿರಿ. ಎಂಡಾಗೋವರೆಗೂ ನೋಡಿದ್ರೆ ಕೊನೆಗೆ ನಿಮ್ಗೆ ಹಾಡನ್ನು ಸಿಗುತ್ತೆ. ಈ ಒಂದು ಹಾಡನ್ನು ನೋಡೋಣ. ಆಷಾಢ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ. ಆಷಾಢ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ. ಸುವಲಾಲಿ ಸುವಾಲಿ ಸುವಲಾಲಿ ಸುವಾಲಿ. ಹೊತ್ತ ಮುಳುಗಿ ಕತ್ತಲಾಗಿ, ಹೊತ್ತ ಮುಳುಗಿ ಕತ್ ದೀಪ ಹಚ್ಚೋ ವೇಳೆಯಾಗಿ, ಅಣ್ಣ ಬರಲಿಲ್ಲ ಕರಿಯಾಕ, ಅಣ್ಣ ಬರಲಿಲ್ಲ ಕರಿಯಾಕ. ಸುವಲಾಲಿ ಸುವಾಲಿ ಸುವಲಾಲಿ ಸುವಾಲಿ. ಆಷಾಢ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ.
ಅಣ್ಣ ಬರಲಿಲ್ಲ ಕರಿಯಾಕ. ಸುವಲಾಲಿ ಸುವಾಲಿ. ರೊಟ್ಟಿ ಬುತ್ತಿ ಮಾಡಿಕೊಂಡು ಎತ್ತಿನ ಬಂಡಿ ಹೂಡಿಕೊಂಡು, ರೊಟ್ಟಿ ಬುತ್ತಿ ಮಾಡಿಕೊಂಡು ಎತ್ತಿನ ಬಂಡಿ ಹೂಡಿಕೊಂಡು, ಎಂದು ಹೋಗೇನ ತವರಿಗೆ, ಎಂದು ಹೋಗೇನ ತವರಿಗೆ. ಸುವಲಾಲಿ ಸುವಾಲಿ, ಸುವಲಾಲಿ ಸುವಾಲಿ. ಆಷಾಢ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ. ಆಷಾಢ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ. ಸುವಲಾಲಿ ಸುವಾಲಿ, ಸುವಲಾಲಿ ಸುವಾಲಿ. ಹಿಂದಿನ ಹೊತ್ತು ಹಿಂದೆ ಇರಲಿ, ಮುಂದಿನ ಹೊತ್ತು ಹಿಂದೆ ಬರಲಿ. ಹಿಂದಿನ ಹೊತ್ತು ಹಿಂದೆ ಇರಲಿ, ಮುಂದಿನ ಹೊತ್ತು ಹಿಂದೆ ಬರಲಿ. ಎಂದು ನೋಡೇನ ತಾಯಿಯ ಮೋರೆ, ಎಂದು ನೋಡೇನ ತಾಯಿಯ ಮೋರೆ. ಸುವಲಾಲಿ ಸುವಾಲಿ, ಸುವಲಾಲಿ ಸುವಾಲಿ. ಆಷಾಢ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ. ಆಷಾಢ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ. ಅಣ್ಣ ಬರಲಿಲ್ಲ ಕರಿಯಾಕ. ಸುವಲಾಲಿ ಸುವಾಲಿ. ಆಷಾಢ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ. ಆಷಾಢ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಯಾಕ. ಸುವಲಾಲಿ ಸುವಾಲಿ, ಸುವಲಾಲಿ ಸುವಾಲಿ, ಸುವಲಾಲಿ ಸುವಾಲಿ.
ಸ್ಕ್ರೀನ್ ಎಂಡ್ ಈ ಹಾಡು ಬರುತ್ತೆ ನೋಡಿರಿ, ಚೆಕ್ ಮಾಡ್ಕೊಳ್ರಿ. ಮತ್ತು ಈ ಒಂದು ಜನಪದ ಗೀತೆ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಹಾಡು ಇಲ್ಲಿದೆ ನೋಡಿ, ನಿಮಗೂ ಇಂಟ್ರೆಸ್ಟ್ ಇದ್ದರೆ ಕಲ್ತ್ಕೊಳ್ಳಿ. ಧನ್ಯವಾದಗಳು.